ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ ಪಟ್ಲಿ ಮರಿ? 13,500. ಕೊಡೋದಾದ್ರೆ ಏನ್ ರೇಟಿಗೆ ಕೊಡ್ತೀಯ ಅಣ್ಣ? ಏನ್ ರೇಟ್ ಮಾಡ್ಕೊಡ್ತೀಯ ಅಣ್ಣ? ಚೆನ್ನಾಗೈತೆ ನೋಡ್ರಿ ಪಟ್ಲಿ ಮರಿ. ಇಲ್ಲೇ Sira ಅಣ್ಣ ನಿಮ್ದು? ಇರು ಇರು ಹೇಳ್ದೆ ಯೂಟ್ಯೂಬಿಗೆ. ಯಜಮಾನ್ರೆ ಏನ್ ರೇಟ್ ಹೇಳ್ತೀರಾ ಓತಾ?
28.
28,000 ರೂಪಾಯಿ ಹೇಳ್ತಾರಂತ ನೋಡ್ರಿ ಓತಾ. ಓತಾ ಮಾತ್ರ ಬಹಳ ಚೆನ್ನಾಗೈತೆ. 28,000 ರೂಪಾಯಿ ಓತಾ, ಚೆನ್ನಾಗೈತೆ ಓತಾ. 28,000 ರೂಪಾಯಿ. ಇವ್ರವೇ ಯಜಮಾನ್ರಿ. ಹೆಣ್ಮರಿನೂ ಇದಾವೆ. ಏನ್ ರೇಟ್ ಹೆಣ್ಮರಿ? 13,500 ರೂಪಾಯಿ ಒಂದ್ ಹೇಳ್ತಾರೆ. ಆಯ್ತು ಬೈ, ಚೆನ್ನಾಗೈತ್ ಗುರು. ಏನ್ ರೇಟ್ ಗುರು ಪಟ್ಲಿ ಮರಿ?
25,000 ಹೇಳಿದ್ದು.
25,000 ರೂಪಾಯಿ. ಯಾವ ಊರ್ ಗುರು?
ವರ್ಷಾಪುರ.
ಪರ್ಶಾಂಪುರ. ಏನ್ ರೇಟಿಗೆ ಬಂದ್ರೆ ಮಾಡ್ಕೊಡ್ತೀಯಾ?
20,000 ಮೇಲೆ ಬಂದ್ರೆ ಕೊಡ್ತೀನಿ.
20,000 ಮೇಲೆ. ಏ ಚೆನ್ನಾಗೈತೆ ಪಟ್ಲಿ ಮರಿ. ಇನ್ನ ಅಲ್ಲಾಗಿಲ್ಲ. ಹಾ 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 ಹಾ, ಇನ್ನ ಅಲ್ಲಾಗಿಲ್ಲ ನೋಡ್ರಿ, ಇನ್ನ ಅಲ್ಲಾಗಿಲ್ಲ. ಚೆನ್ನಾಗೈತೆ ಪಟ್ಲಿ ಮರಿ. ಏನ್ ರೇಟಿಗೆ ಕೇಳ್ತಾ ಇದಾರೆ ಜನ?
20ರೊಳಗೆ ಕೇಳ್ತಾ ಇದಾರೆ.
20ರೊಳಗೆ ಕೇಳ್ತಿದಾರೆ ನೋಡ್ರಿ. ಒಳ್ಳೊಳ್ಳೆ ಟಗರು ಬಂದಿದಾವೆ. ಪಾರ್ಟಿ ಇಲ್ಲ ಇಲ್ಲಿ, ಪಾರ್ಟಿ ಇದ್ದಿದ್ರೆ ರೇಟ್ ಕೇಳ್ತಿದ್ದೆ. ಚೆನ್ನಾಗಿ ಟಗರು ಎಲ್ಲ ಜಾಸ್ತಿ ವೈಟ್ ಕಲರೇ, ಎಳಗ ಟೈಪೇ ಬರೋದು ಈ ಸೈಡ್ ಎಲ್ಲ. Sira ನಿಮ್ಮವಣ
ಇಲ್ಲಿಗೆ ಬಂದ್ಬಿಟ್ಟಿದ್ಯಾ? ಹುಡುಗ ಗಿರ್ಗ ಎಲ್ಲ.
ನೋಡ್ತಿರ್ತೀರಾ? ವಿಡಿಯೋ ನೋಡ್ತಿರ್ತೀರಾ?
ಹ್ಞೂ, ನಾನು ಲೈಕ್ ಮಾಡ್ತೀವಿ.
ಹಾ, ಏನ್ ರೇಟ್ ಹೇಳ್ತೀಯ ಅಣ್ಣಯ್ಯ?
ಅಣ್ಣ 12.5 ಹೇಳ್ತೀನಿ.
ಏನ್ ರೇಟ್ ಹೇಳ್ತೀಯ? 12.5. ಪಟ್ಲಿ ಚೆನ್ನಾಗಿದಾವ, 12,500 ರೂಪಾಯಿ. ಏನ್ ರೇಟಿಗೆ ಬಂದ್ರೆ ಮಾಡ್ಕೊಡ್ತೀಯ ಅಣ್ಣ?
ಅಣ್ಣ ಪೂರ ಮರಿ 11,000 ಬಂದು ಕೊಡ್ತೀನಿ.
ಪೂರ್ತಿ ಮರಿ ನೋಡ್ರಿ 11,000 ರೂಪಾಯಿ. ವಾರ ವಾರ ಬರ್ತಾರೆ ಈಗ, ವಾರ ವಾರ ಬರ್ತಾರೆ, ವಾರ ವಾರ ಬರ್ತಾರೆ. ಏ ಬರ್ತೀರಾ? ಇರ್ತಾವ ಅದು 20 ನಿಮಿಷದಾಗ ಎಲ್ಲಾನು ಒಂದ ಸಿಗೆ ಬಿದ್ದಿರ್ತೀರಾ. ಹಾ ಹೇಳಿರಿ, ನಂಬರ್ ಹೇಳಿರಿ. ಹಾ ಹಾ,
8050346559. ಬರೀ ನೀನ್ ಬರೀ ಇನ್ನೇ ಮಾಡ್ತಿ ದುಡ್ಡು ಬರೋಕೊಡಲ್ಲ ನೀನು.
ಏನ್ ರೇಟ್ ಹೇಳ್ತೀಯ ಅಣ್ಣ Sira ಮಾರ್ಕೆಟ್ನಾಗೆ?
12,000 ಹೇಳಿದೆ.
ನೋಡ್ರಿ 12,500. ಮತ್ತೆ ಇವ್ರು ಇವತ್ತು ತಾಣಕ್ಲ ನಾಳೆ ಹೊಸದುರ್ಗದಾಗ ಇರ್ತಾರ ನೋಡ್ರಿ, ಪಕ್ಕ ಇರ್ತಾರ ಹೊಸದುರ್ಗದಾಗ ನಾಳೆ.
ಹಾ, ಹೊಸದಾಗೈತೆ ಪಕ್ಕ.
ದೇವ್ರ ಮೇಲೆ ಹೂವ ತಪ್ಪಿದ್ರು ಅಣ್ಣಾರ್ ತಪ್ಪಲ್ಲ, ಇವ್ರೇ ನೋಡ್ಕೊಂಡ್ಬಿಡ್ರಿ.
ಹಾ ತಪ್ಪ.
ಈಗ ನಮ್ದು ಶೂಟ್ ಮಾಡ್ರಿ ನಮ್ದು.
ಹೊಸದುರ್ಗ, ಚಿತ್ರದುರ್ಗ. ಏ ನೋಡ್ರಿ ಇವ್ರು ಅಷ್ಟೇ ಹೊಸದುರ್ಗದಾಗ ಇರ್ತಾರೆ, ಎಲ್ಲ ವ್ಯಾಪಾರಸ್ಥರೇ.
ವ್ಯಾಪಾರ.
ಏನ್ ರೇಟ್ ಹೇಳ್ತೀಯ ಅಣ್ಣಯ್ಯ? ಏನ್ ರೇಟ್ ಹೇಳ್ತೀಯ?
ಅಣ್ಣ ದೋಸೆ
ಏನ್ ರೇಟ್ ಹೇಳ್ತೀಯ? ಒಂದೊಂದು 11,500 ರೂಪಾಯಿ ಹೇಳ್ತಾರೆ ನೋಡ್ರಿ ಒಂದೊಂದು.
ಇನ್ನೊಂದು 11.5.
ಚೆನ್ನಾಗಿದಾವೆ. ಹೊಸ್ದುರ್ಗಕ್ಕೂ ಬರ್ತಾರೆ ಇವರು. ಏ ಇಲ್ಲ
ಅವ್ರು ಬರೋ ಅದೇ ಕೆಲಸ.
ನೋಡ್ರಿ, ಚೆನ್ನಾಗಿದಾವೆ, ಇಂಜರಿ ಹಂಗಿಲ್ಲ. ಇವರು ಏನು ಈ ಗುಂಪು ಐತ, ಈ ಗುಂಪು ಹೊಸ್ದುರ್ಗಕ್ಕೂ ಬರ್ತಾರೆ, ಚಿತ್ರದುರ್ಗಕ್ಕೂ ಬರ್ತಾರೆ. ಅಣ್ಣ ಏನ್ ರೇಟ್ ಹೇಳ್ತೀರ ಅಣ್ಣ ಪಟ್ಲಿ ಮರಿ? 11,500 ರೂಪಾಯಿ ಅಂತ ನೋಡ್ರಿ ಒಂದು. 11,500 ರೂಪಾಯಿ. ಎಲ್ಲ ದೊಡ್ಡ ದೊಡ್ಡ ಮರಿ ನೋಡ್ರಿ, ಫುಲ್ಲು ದೊಡ್ಡ ಮರಿ. ಅಣ್ಣ ಏನ್ ರೇಟ್ ಅಣ್ಣ?
12.5.
12,500 ರೂಪಾಯಿ. ಹೊಸದುರ್ಗಕ್ಕೂ ಬರ್ತಾರೆ ನೋಡ್ರಿ ಇವರು. ಏನಣ್ಣಯ್ಯ ಫುಲ್ಲು ಸ್ಮೈಲ್ ಐತೆ, ಏನ್ ರೇಟ್ ಹೇಳ್ತೀಯ ಅಣ್ಣ? ಹೆಣ್ಮರಿನಾ
ಕುರಿ ಕುರಿ
ಕುರಿ? ಏನ್ ರೇಟ್ ಹೇಳ್ತೀಯ ಅಣ್ಣ?
ಈಗ 7,000 8,000.
7,000 8,000 ನೋಡ್ರಿ ಹೆಣ್ಮರಿ. 7 8 9 ಹೇಳ್ತಾ ಇದಾರೆ.
ಎಲ್ಲ ವಿಡಿಯೋ ಮಾಡ್ತಾ ಇದ್ರಲ್ಲ ಅಣ್ಣ ಅವರು.
ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ ಪಟ್ಲಿ ಮರಿ?
ಬಟ್ಲಿ 10,000 ಹೇಳ್ತಾರೆ ಸರ್, 12,000 ಹೇಳ್ತಾರೆ.
ಹಾ, 12,500 ರೂಪಾಯಿ ಹಂಗೆ ಹೇಳ್ತೀರಾ?
ಅವರು ಮಾಲೀಕ್ ಕಿಟ್ಟಿದ್ರೆ ಕೊಡ್ತಾರೆ, ಕಿಟ್ಟಿದ್ರೆ ಕೊಡಲ್ಲ.
12,500 ರೂಪಾಯಿ ಹಂಗೆ ಹೇಳ್ತಾರೆ ನೋಡ್ರಿ ಅಣ್ಣ.
ವ್ಯಾಪಾರದ ಮೇಲೆ ಅವರು ಲೆಕ್ಕ ಹಾಕಿ ತಗೊಳ್ತಾರೆ.
12,500 ರೂಪಾಯಿ ಒಂದು.
ಕೇಳಿ ಕೇಳಿ. 56.
ಏನ್ ರೇಟ್ ಹೇಳ್ತೀಯಣ್ಣ? 20,000 ರೂಪಾಯಿ ಹೇಳ್ತಾರೆ ನೋಡ್ರಿ. ಯಾವ ಊರಣ್ಣ?
ಒಳ್ಳೆ ಅಂಗಡಿ ಐತೆ ಅಂತ, ಒಳ್ಳೆ ಅಂಗಡಿ ಐತೆ ಸ್ವಾಮಿ, ಒಳ್ಳೆ ಬೆಲೆ ತಗೊಳ್ತಾ ಇದ್ದಾರೆ ಇವರು.
ಮಳವರಹಳ್ಳಿ.
ಆಸುದರು ಸರ್ದಾರ್ ಅಂತ ಇವ್ರ ಹೆಸರು.
ಏನ್ ರೇಟ್ ಅಣ್ಣ ಟಗರು ತಾಂಡಿದ್ದ ಕೊಡೋದ ಅಣ್ಣ?
ಕೊಡೋದ್ ಸರ್.
ಏನ್ ರೇಟ್ ಹೇಳ್ತೀಯ ಅಣ್ಣ?
20,000.
20,000 ರೂಪಾಯಿ ಅಂದ್ ನೋಡ್ರಿ ಟಗರು. ಭಾಳ ಚೆನ್ನಾಗೈತಿ, ಕೊಂಬು ಗಿಂಬೆಲ್ಲ ಚೆನ್ನಾಗಿ ತಿರುಗಿಸ್ಬಿಟ್ಟಿದ್ದಾರೆ. 20,000 ರೂಪಾಯಿ ಹೇಳ್ತಾರೆ.
ಮಳೆ ನೆಂದ್ಬಿಟ್ಟು
ಹಾ, ಏನಾಗೈತೆ ಮಳೆಗ್ ನಿಂದು?
ಯಾರೇ ಕುರಿ ಅಲ್ವಾ, ಮೇವಿಲ್ಲ.
ಹಾ ಹಾ, ಮೇವಿಲ್ಲ. ಹಾ ಹಾ ಹಾ, ಭಾಳ ಚೆನ್ನಾಗೈತೆ ಅಣ್ಣ. ಹಂಗೆ ನೀವೇ ಸಾಕಿದ್ದಣ್ಣ?
ನಾವು ನಮ್ಮ
ನಿಮ್ ಕುರಿನೇ ಚೆನ್ನಾಗೈತಿ. 20,000 ರೂಪಾಯಿ. ಅವರೇಜ್ ಏನ್ ತೂಕ ಬರ್ಬೋದು ಅಣ್ಣ?
ಬರುತ್ತೆ ಒಂದು 30 ಬರುತ್ತೆ.
30 ಹತ್ರ ಹತ್ರ ಬರುತ್ತೆ. 12,500 ರೂಪಾಯಿ ಹೇಳ್ತಾ ಇದಾರೆ ಒಂದೊಂದು. 12,500 ರೂಪಾಯಿ ಕಮ್ಮಿ ಇಲ್ಲ ಅಂತ ಹೇಳಿ. ಚೆನ್ನಾಗಿದಾವೆಲ್ಲ.
ಯಾರವಣ ಪಟ್ಲಿ ನಿಮ್ಮವ?
ಈಗ ಬಂದಾಗ ಒಂದೇ ಮಾತು, ಬಿಡುಗಡೆಯಿಂದ 11,000 ಹೊಡೀರಿ ಅನ್ಬೇಕು ಬಂದಾಗ.
ಏನ್ ರೇಟ್ ಅಣ್ಣ? ಅವರವ. ಏನ್ ರೇಟ್ ಹೇಳ್ತಾರ ಅಣ್ಣ? ಏನ್ ರೇಟ್ ಹೇಳ್ತೀರಣ್ಣ?
ಇವು ತಲೆ 13,000 ಹೇಳ್ತೇವೆ.
13,000. ಒಂದೊಂದು 13,000 ಅಂತ ನೋಡ್ರಿ. ಚೆನ್ನಾಗಿದಾವೆಲ್ಲ ನೋಡ್ರಿ ಹೆಂಗಿದಾವೆ. ಅಣ್ಣ ಏನ್ ರೇಟ್ ಅಣ್ಣ ಪಟ್ಲಿ ಮರಿ?
13,500.
13,500 ರೂಪಾಯಿ. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಣ್ಣ?
ಒಂದು 12,000 ರೂಪಾಯಿ.
ನೋಡ್ರಿ 12,000 ರೂಪಾಯಿ ಬಂದ್ರೆ ಬಿಟ್ಕೊಡ್ತಾರಂತೆ. ಚೆನ್ನಾಗಿದಾವ ಪಟ್ಲಿ ಮರಿ, ಒಳ್ಳೊಳ್ಳೆ ಹಾಕೊಂಡ್ ಬಂದಿದ್ದಾರೆ. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ ಓತಾ?
26,000 ಹೇಳ್ತೀವಿ.
26,000 ರೂಪಾಯಿ ಹೇಳ್ತೀರಾ ಓತಾ? ಅವು ಎಲ್ಲ ಹೆಣ್ಮರಿನ ಅವು ಓತಾನ?
ಅವೆಲ್ಲ 5 ಹೆಣ್ಮರಿ ಐತೆ,
5 ಹೆಣ್ಮರಿ, ಓತ ಒಂದೇ ನೋಡ್ರಿ. ಚೆನ್ನಾಗೈತೆ ಓತ. ಬರ್ತಾವ Sira ಮಾರ್ಕೆಟಿಗೆ ಒಳ್ಳೊಳ್ಳೆ ಮೇಕೆ, ಕುರಿ, Kuri mari ಎಲ್ಲ ಬರ್ತಾವ, ಬರ್ಬೋದು ವ್ಯಾಪಾರ ಮಾಡ್ಕೊಳಕ್ಕೆ. ಚೆನ್ನಾಗೈತೆ ನೋಡ್ರಿ. ಅಣ್ಣ ಏನ್ ರೇಟ್ ಅಣ್ಣ ಪಟ್ಲಿ?
10,000 10.5.
10, 10,500 ರೂಪಾಯಿ ಅಂತ ನೋಡ್ರಿ ಪಟ್ಲಿ. ಚೆನ್ನಾಗಿದಾವ. ಅಣ್ಣ ಏನ್ ರೇಟ್ ಅಣ್ಣ ಮೇಕೆ ಮರಿ?
5,500.
5,500. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಾ?
ಅಣ್ಣ 5,000ಕ್ಕೆ ಬಂದ್ರೆ ಬಿಡ್ತೀವಿ.
5,000ಕ್ಕೆ ಬಂದ್ರೆ ಬಿಡ್ತೀರಾ? ಇದೇ ಅರ್ಧ ಹೆಣ್ಮರಿನ ಇದು ಕುರಿ ಹೆಣ್ಣ? ಏನ್ ರೇಟ್ ಅಣ್ಣ?
7,500.
7,500 ರೂಪಾಯಿ ನೋಡ್ರಿ, 7,500 ರೂಪಾಯಿ ಹೇಳ್ತೀರಿ ಅಣ್ಣ. ಹೆಂಗೈತ್ರ ಅಣ್ಣ ಮಾರ್ಕೆಟ್ ಹಬ್ಬದ್ದು?
ಶ್ರಾವಣ
ಶ್ರಾವಣ ಕಮ್ಮಿ. ಶ್ರಾವಣ ಅಲ್ಲ ಅಣ್ಣ ಹಬ್ಬ. ಬೇರೆ ಟೈಮ್ ಆದ್ರೆ ಯಾವ ಹಬ್ಬ ಇದ್ರು ನಡೀತತೆ. ಹಬ್ಬ ಆದ್ಮೇಲೆ ಅಂತೂ ಒಂದ್ ಮಟನ್ ಊಟ ಬಂದೇ ಬರ್ತದೆ.
ಹೌದು, ಕಮ್ಮಿ ಅಂತ ಹೇಳ್ಬಾರ್ದು, ಮನುಷ್ಯನ್ಗಳೇ ಮುಳುಗೋಗ್ಯಾವ.
ಇವಾಗ ವ್ಯಾಪಾರ ಕಮ್ಮಿ.
2 ತಿಂಗಳಿಂದ ಮುಳುಗಾಗಿದೆ.
2 ತಿಂಗ್.
ಕಮ್ಮಿ.
ಹಾ ಏನ್ ರೇಟ್ ಹೇಳ್ತೀಯ ಅಣ್ಣ ಮೇಕೆ? ಹೆಣ್ಮರಿನಾ? ಓತ ಮರಿ. ಹಾ ಏನ್ ರೇಟ್ ಹೇಳ್ತೀಯ ಅಣ್ಣ ಓತ ಮರಿ? ನೋಡಿ 8,000 ರೂಪಾಯಿ ಒಂದ್ ಹೇಳ್ತಾರೆ ಓತ ಮರಿ. ಚೆನ್ನಾಗಿದೆ ಓತ ಮರಿ. ಅಣ್ಣ ಎಷ್ಟ್ ತಿಂಗಳ ಅಣ್ಣ ಸಾಮಾನ್ಯ?
ಆಗಿರ್ತ 3
3 ತಿಂಗಳು. ಚೆನ್ನಾಗಿದೆ ಓತ ಮರಿ. ಹುಡುಕ್ತಿದ್ದೆ ಸಿಕ್ತಿರ್ಲಿಲ್ಲ, ಈಗ ಸಿಕ್ಕು ನೋಡ್ರಿ ಓತ ಮರಿಗಳು. ಏನ್ ರೇಟ್ ಅಣ್ಣ? ಏನ್ ರೇಟ್?
ಇದು 7,000 ಕೇಳ್ತಾರೆ, ನಾವು 9.5 ಹೇಳ್ತೇವೆ.
7,000 ಕೇಳ್ತಿದಾರೆ. ಇವ್ರು 9.5 ಹೇಳ್ತಿದಾರೆ, ನೀವು 7,000 ಕೇಳ್ತೀರಾ ನೋಡ್ರಿ. ವ್ಯಾಪಾರಸ್ಥರು ತಮಿಳ್ನಾಡರು
ತಮಿಳ್ನಾಡು
ಸತ್ಯಮಂಗಲ 7,000 ರೂಪಾಯಿ ಕೇಳ್ತಿದಾರಂತೆ. ಪಾರ್ಟಿ 9,000 ರೂಪಾಯಿ ಹೇಳ್ತಿದಾರೆ. ಅಣ್ಣ ಏನ್ ರೇಟಿಗೆ ಬಂದ್ರೆ ಕೊಡ್ತೀರಣ್ಣ?
9,000 ಕಮ್ಮಿ ಇಲ್ಲ.
9,000 ರೂಪಾಯಿ ಬಂದ್ರೆ ಕೊಡ್ತೀರಾ. ಪಟ್ಲಿ ಮರಿ ಅಣ್ಣ?
ಒಂದ್ ಪಟ್ಲಿ ಮರಿ ಎರಡು ಹೆಣ್ಣು. ಒಂದೇ ಒಂದ್ ಪಟ್ಲಿ ಮರಿ ಎರಡು ಹೆಣ್ಣು.
ಇವ್ರು ಮಾಡೋಣ ಇವ್ರು.
ವಾರ ವಾರ ಬರ್ತೀರಾ ವ್ಯಾಪಾರಕ್ಕೆ? ವಾರ ವಾರ ಬರ್ತಾರೆ.
ವಾರ ವಾರ ಬರ್ತೀನಿ.
ಹಾ,
ವಾರ 11,000 ಮರಿ ಒಂದು.
1000 ಮರಿ ತಗೊಂಡೋಗ್ತೀರಾ ವಾರ ವಾರ? ನೋಡ್ರಿ, ವಾರ ವಾರ ಬಂದು 1000 ಮರಿ ತಗೊಂಡ್ ನೂರು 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 ಮರಿ ತಗೊಂಡೋಗ್ತೀರಾ?
ಇಲ್ಲ, ಸಾವಿರ 100 ಮರಿ.
ಏ
ಚಾನಲ್ಲಿ ಬರ್ಬೇಕ ಬೇಡ, ನಾನು ಬರೀ ಮರಿ ನೋಡ್ಕೊಂಡು ಹೋಗ್ಬಿಟ್ರೆ.
ಏ ಬರ್ತೀಯ ಬರ್ತೀಯ ತಾಣ, ಚಾನಲಿಗೆ ಬರ್ತೀಯ. ಚೆನ್ನಾಗಿದಾವೆ. ವಾರ ವಾರ ಮೇಕೆನೆ ಹಾಕೊಂಬರೋದ?
ಹಾ, ಓತಿ ಮರಿ ಬಿಟ್ರೆ ನೇನು ಹಾಕಲ್ಲ ನಾವು.
ಹಾಕಲ್ಲ, ಓತ ಮರಿನೇ.
ಓತಿ ಮರಿ.
ಹಾ, ಮತ್ತೆ ಯಾವ್ಯಾವ ಮಾರ್ಕೆಟ್ ಹೋಗ್ತೀಯಣ್ಣ?
ಚೀನಕಳ್ಳಿ, ಹಿರಿಯೂರು, ಹೊಸದುರ್ಗ.
ಚಿಕ್ಕನಾಯಕ, Sira, ಹಿರಿಯೂರು, ಹೊಸದುರ್ಗ. ದುರ್ಗ ಬರಲ್ಲ, ದುರ್ಗ ಬರಲ್ಲ.
ದುರ್ಗ ಬರಲ್ಲ. ದುರ್ಗ, Sira, ಮುಗೋಡು.
ನಾವೆಲ್ಲ ಓಡಾಡ್ತೀವಿ.
ಹೆಣ್ಮರಿ ಅಣ್ಣ ಏನ್ ರೇಟ್ ಅಣ್ಣ?
8.5 ಹೆಂಗ್ ಹೇಳಿದ್ವಿ ಅಣ್ಣ.
8,500 ರೂಪಾಯಿ ಹೇಳ್ತಿದ್ದೀರಾ.
ಈ ಪಾಗಡಕ್ ಬರಲ್ಲ.
ಇಲ್ಲ, ಪಾವಡಲ್ಲ ಬಹಳ ರೇಟ್ ಇತ್ತ ಅಣ್ಣ?
ಏ 40,000 ಅದ ಫೋನ್.
ಇದು 14,500.
15 ಇಂಗ್ಲೀಷ್ ನಲ್ಲಿ
17.5.
17.5, 17.5.
17,500 ನೋಡ್ರಿ, ತಮಿಳ್ನಾಡರ್ 17,500 ತಗೊಂಡ್ರಂತ ವ್ಯಾಪಾರಕ್ಕೆ.
5 ಮರಿ ಇಳಿಸ್ನೆ.
8.75.
8.75, ಒಂದು 8.75.
ಒಂದು 8.75, ಎರಡು 17.5. ಅವ್ರದ್ದು ಸೌಕರ್ ಅವ್ರದ್ದು.
ಇವರೇ ಸಾವ್ಕಾರ.
ನೀನ್ ಮುಖ ಸ್ನಾನನೇ ಮಾಡಕಂತ ಯಾ ನೀರ್ನಾಗಿ?
ಇದು ಏನ್ ವ್ಯಾಪಾರಕ್ಕೆ ಬಂದಿದಾವ ಈಗ?
ಹಾ, ಬಂದಿರವಣ.
ಹಾ,
ಕೊಡ್ಸಪ್ಪ.
ಇದು 8.5 சொல்றாரு,
ಏನ್ ರೇಟ್ ಹೇಳ್ತಿದ್ದೀರಾ?
8.5 ಹೇಳಿದ್ವಿ.
ಹಾ,
5.5 ಹೇಳ್ತಾರೆ.
ಕೊಡ್ಸ್ ಮತ್ತೆ. ಕೊಡ ಒಂದ್ ತಾಂಬ.
ಇವ್ರು 8.5ಗೆ ಹೇಳಿದಾರೆ, ಇವ್ರು 5.5 ಕೇಳ್ತಾರೆ ತಮಿಳ್ನಾಡ.
ಏ ತಾಂಬ. ಹಂಗೆ ಕೇಳ.
ಇಲ್ಲ, ತಮಾಷೆಗೆ ಅಷ್ಟೇ.
ಕೊಡ ಒಂದ್ ತಾಂಬ ಮತ್ತೆ ಒಂದ್ ಬಾಟ್ಲಿ ನೀರ.
ಅದಕ್ಕೆ ಮೇಲೆ ಬೇಡ.
ಹೆಂಗೆ? ಏ ಇಮಾಮ್ ಟೈಮ್ ಪಾಸ್.
ಆಯ್ತಾನ?
ಏನ್ ರೇಟ್ ಹೇಳ್ತೀಯಣ್ಣ ಪಟ್ಲಿ ಮರಿ?
28.5.
28,500 ರೂಪಾಯಿ ಹೇಳ್ತಾರೆ ನೋಡ್ರಿ ಪಟ್ಲಿ ಮರಿ, ಚೆನ್ನಾಗಿದಾವ. 28,500 ರೂಪಾಯಿ ಪಟ್ಲಿ ಮರಿ.
ಹೆಂಗ್ ಹೇಳು ಕೊಡಿಸ್ತೀನಿ.
ಏನ್ ರೇಟ್ ಹೇಳಿದ್ರಿ ಯಜಮಾನ್ರೆ? ಏನ್ ರೇಟ್?
28, 28.
20,000 ರೂಪಾಯಿ ಜೊತೆ. 28, ಎರಡು ಸೇರಿ 28 ಹೇಳ್ತಾರೆ ನೋಡ್ರಿ ಯಜಮಾನ್ರು. ಚೆನ್ನಾಗಿದಾವ, 28,000 ರೂಪಾಯಿ. ಅಣ್ಣ ಹೆಣ್ಣು ಅಣ್ಣ?
ಇವೆರಡು ಹೆಣ್ಣು, ಇದು ಗಂಡು.
ಒಂದ್ ಗಂಡು ಎರಡು ಹೆಣ್ಣು. ಏನ್ ರೇಟ್ ಹೇಳ್ತೀರಣ್ಣ?
ಅಣ್ಣ, ಇವೆರಡು 32,000 ಹೇಳ್ತೀನಿ.
ಹೆಣ್ಣು.
ಹೆಣ್ಣು ಅದು 9.5 ಹೇಳು.
ಹಾ, ಗಂಡು ಒಂದೇ 9,500. ವ್ಯಾಪಾರ ಹೆಂಗೈತ್ರಣ್ಣ ಶ್ರಾವಣದ್ದು?
ಅಣ್ಣ, ಶ್ರಾವಣದಾಗ ಒಂದ್ ಸ್ವಲ್ಪ ಕಡಿಮೆ ಐತೆ, ಈ ವಾರ ಒಂಚೂರು ಪರವಾಗಿಲ್ಲ.
ಪರವಾಗಿಲ್ಲ, ಸಾಕು ಮರಿಗಳಿಗೆ.
ಸಾಕ್ ಮರಿ, ಕೊಯ್ತು ಮುರ್ಕ ಏನಿಲ್ಲ, ಕೊಯ್ತದ ಮರಿಗೆ ಏನಿಲ್ಲ.
ಹಾ, ಇಲ್ಲ. ಹಾ ಅಣ್ಣ, ಏನ್ ರೇಟ್ ಅಣ್ಣ ಮೇಕೆ? ಓದ್ತಾ ಇದಾವ ಇದ್ರಾಗ ಏನಣ್ಣ? ಮೇಕೆ 12,500 ರೂಪಾಯಿ ಒಂದು.
ಎಷ್ಟು ರೇಟ್ ಅಣ್ಣ ಇವು?
ನೋಡ್ರಿ, ಎಲ್ಲ ಮೇಕೆ ಎಲ್ಲ ಒಳ್ಳೊಳ್ಳೆ ಮೇಕೆ ಬಂದಿದಾವ. ಯಜಮಾನ್ ಓತಾನ ಮೇಕೆ ಹೆಣ್ಣು ಏನ್ ರೇಟ್ ರೀ?
ಮೇಕೆ? 18.5 ಕೊಡ.
18,500 ರೂಪಾಯಿ ಹೇಳ್ತಾರೆ ನೋಡ್ರಿ, ಚೆನ್ನಾಗಿ. ಅಣ್ಣ ಇವೆರಡು ಎಣ್ಣೆ ಅಣ್ಣ, ಏನ್ ರೇಟ್ ಹೇಳ್ತೀರಣ್ಣ?
16.5.
16.5.
ಯಾವಲ್ನಾರ ತಕೊಂಡು ಕ್ಲೀನಾಗಿ ಇಟ್ಕಣೆ.
ಇರ್ಲಿ ಇರ್ಲಿ. ನೋಡ್ರಿ, ಯಾವ್ದೋ ಒಂದು ವ್ಯಾಪಾರ ಆಗೈತೆ, ಕೇಳೋಣ. ಅಣ್ಣ ಎಣ್ಣಣ್ಣ ಕುರಿನಾ? ಏನ್ ರೇಟಿಗೆ ಆಯ್ತಣ್ಣ?
ಇದೆ.
ಹಾ, 8,500 ರೂಪಾಯಿಗೆ ಆಯ್ತಾ?
8.5.
ಏನ್ ರೇಟ್ ಹೇಳಿದ್ರಣ್ಣ?
ಅವ್ರು ಹೇಳಿದ್ರು 11.5 ಹೇಳಿದ್ರು.
8.5ಗೆ ಆಯ್ತು ನೋಡ್ರಿ. ಇಲ್ಲೊಂದಿದೆ ಹೆಣ್ಣು ಕುರಿ. ನಿಮ್ದ ಅಣ್ಣ? ನಿಮ್ದಾ? ಏನ್ ರೇಟಿಗೆ ಆಯ್ತಣ್ಣ ವ್ಯಾಪಾರ?
ಇಲ್ಲ.
ಹಾ,
7,000.
7,000ಕ್ಕೆ ತಗೊಂಡ್ರಿ. 7,000ಕ್ಕೆ ತಗೊಂಡ್ರಿ. ಹೆಣ್ಣಣ್ಣ? ಹೆಣ್ಣು ಕುರಿ. ಏನ್ ರೇಟಿಗೆ ಆಯ್ತಣ್ಣ ವ್ಯಾಪಾರ?
8,000.
18,000. ಏನಕ್ಕೆ ತಗೊಂಡ್ರಣ್ಣ?
ದೇವ್ರ
ದೇವ್ರ ಕೆಲ್ಸ ಅಂತ. ಚೆನ್ನಾಗಿದೆ. ಏನು ವ್ಯಾಪಾರ ರೀ? ಏನ್ ರೇಟಿಗೆ ಐತ್ರಿ ವ್ಯಾಪಾರ?
ಯಾರು ನಿಮ್ದು? ಯಾವ ಯಾವ ಇದ್ರಲ್ಲಿ?
YouTube channel Chandravalli Express. ಏನ್ ರೇಟಿಗೆ ಐತ್ರಿ?
4,000 ಸರ್.
4,000ಕ್ಕೆ ಆಯ್ತಾ? ಸಾಕಾಕ? ಸಾಕಾಕೆ
ಟಿವಿನಾಗ
4,000ಕ್ಕೆ ಆಯ್ತಾ ನೋಡ್ರಿ ಸಾಕಾಕ. ಪಟ್ಲಿನಾ? ಹ್ಞೂ, ಪಟ್ಲಿ ಮರಿ ಸಣ್ಣದ್ ಕೊಂಬಂದೆ ತಿನ್ನ. ಏನ್ ರೇಟಿಗೆ ಅದು ಅಣ್ಣ ಹೆಣ್ ಮರಿ?
34 ಕಣ.
ಜೊತೆ ಜೊತೆ 34,000 ರೂಪಾಯಿಗೆ ಅದು ಅಂತ ನೋಡ್ರಿ. ಏನ್ ಕಣ ಕಡಿಯಕ?
ಇಲ್ಲ ಅಣ್ಣ, ಸಾಕು.
ಸಾಕಕ್ಕೆ ಅಣ್ಣ. ಹೆಣ್ ಕುರಿನೂ ಸಾಕಿದ್ರೆ ಒಳ್ಳೆ ಲಾಭ ಐತಾ? ಐತೆ,
ಮಾಹಿತಿ ಕೊಡ್ರಪ್ಪ.
ಲಾಭ ಐತೆ. ಏನ್ ರೇಟಿಗೆ ಐತೆ ಅಣ್ಣ? ಮೇಕೆನ ಓತ ಅಣ್ಣ? ಏನ್ ರೇಟಿಗೆ ಐತೆ ಅಣ್ಣ?
8.5 ಆತಣ್ಣ.
8,500ಕ್ಕೆ ತಗೊಂಡ್ರಿ. ಸಾಕಾಕ? ಸಾಕಾಕ 8,500ಕ್ಕೆ ತಗೊಂಡ್ರ ಅಂತ ನೋಡ್ರಿ ಸಾಕಾಕ. ಏನ್ ರೇಟಿಗೆ ಐತ್ರಿ? ಏನ್ ರೇಟಿಗೆ ತಗೊಂಡ್ರಿ? 6,500 ರೂಪಾಯಿಗೆ. ಓತಾನೆ ಎಣ್ಣ? ಓತ.
ಯಾಕೆ ಇವಣ್ಣ ನೀವು?
ಹೆಂಗೊಂದ್ ತಗೊಂಡ್ರಣ್ಣ ಮರಿಗಳನ್ನ? 6,000 ಸಾಕಕ್ಕೆ. ಪಟ್ಲಿ ಮರಿನಾ? 6,000 ರೂಪಾಯಿ ಅಂತ ತಗೊಂಡಿದಾರ ನೋಡಿ ಅಣ್ಣ. ಯಜಮಾನ್ರೆ, ಏನ್ ರೇಟಿಗೆ ಒಂದ್ ತಗೊಂಡ್ರಿ ಪಟ್ಲಿ ಮರಿಗಳನ್ನ?
ಹ್ಞೂ, ಪಟ್ಟಣ.
ಏನ್ ರೇಟಿಗೆ ತಗೊಂಡ್ರಿ?
ಅಯ್ಯೋ, ಹಾಕಿರಪ್ಪ ಸರಿಯಾಗಿ.
ಸರಿಯಾಗಿ ಹಾಕಿದ್ರಾ?
ಹ್ಞೂ.
ಎಷ್ಟು ಒಂದ್ 6.5 6 ಬಿತ್ತಾ? 6 ನೋಡ್ರಿ. ಈಗ ಯಜಮಾನ್ರು ತಗೊಂಡೋಗಿ ಒಂದ್ 3 ತಿಂಗಳು ಸಾಕಿ ಲಾಭ ಮಾಡ್ಕೋಬೇಕು ಇದ್ರಲ್ಲಿ.
ಏನ್ ಮಾಡ
ಏನ್ ಮಾಡಕ್ಕಾಗಲ್ಲ,
ಸಾಕ್ಬೇಕು, ಲಾಭ ಮಾಡಿ.
ಹಾ ಮಾಡ್ಬೇಕು.
ಏನ್ ರೇಟಿಗೆ ಆಯ್ತ್ರಿ ಯಜಮಾನ್ರೆ?
ಇಲ್ಲ, 35.
ಜೊತೆ ಜೊತೆ 35,000 ರೂಪಾಯಿ. ಏನ್?